ನಾನ್ರಿ ಲಲ್ಲಿ.
ಕಂಡವ್ರೆ ಕೆರ ಹರ್ದಂಗ್ ಉಯ್ದು ಬಿಡ್ತಾರೆ ನಮ್ಮನ್ನ. ಯಾವಾಗ ನಾವು ಹುಡುಕೊಂಬಂದು ಇಲ್ಲಿ ಮನೆ ಕಂಡವ್ ಈಚೆಗೆ ಅಂತಾನ. ಇಕ್ಕ ನಿಮ್ಮ ಅಮ್ಮನ I love ನಾನ್ ಅಕ್ಕ.
ಅಲ್ಲ ಅಂದ್ರೆ ಒಂದೇ ಒಂದು ಸರಿ ಮಾತಾಡಿ. ಏನು ಗೊತ್ತಾ, ನಾನು ಇನ್ಮೇಲೆ ನಿಮಗೆ ಫೋನ್ ಮಾಡೋಕೆ ಹೋಗಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ ಅಂದರೆ.
ಆಯ್ತು, ಇಲ್ಲಿ ಇಲ್ಲಿ ಕೆಳಗಡೆಗೆ ಅವ್ರೆ, ಆಮೇಲೆ ಮೆಟ್ಟ ಹರ್ದಂಗ್ ಹೊಡೆದ್ಬಿಟ್ಟಾರೆ ಎದ್ ಬಂದು.
ಈಚೆ ಮನೆ ಕಂಡಿದ್ದೀರಾ ಅಂದರೆ?
ನಿಮ್ಮ ಅವ್ವ ಮನೆ ಅಲ್ಲಿ ಕೆಳಗಡೆಗೆ ಅವ್ರೆ.
ಅಲ್ಲ, ಎಲ್ಲಿ ಮನೆ ಕಂಡಿದ್ದೀರಾ ನೀವು?
ಒಪ್ಪಾರಾಗ ಬಿದ್ಕೊಂಡಿದ್ರಿ ಕಳ್ಳ.
ಒಪ್ಪಾರ ಅಂದರೆ ಏನು ಅಂದರೆ?
ಮನೆ ಈಚೆ ಕಡೆ ಒಪ್ಪಾರಾಗಿ ಮನೆ ಕಂಡಿದೀವಿ. ಅಲ್ಲಿ ನಮ್ಮ ಅವ್ವಂತವ್ರ ಅಗ್ಗಿ ಎಸ್ಕೊಂಬಂದ್ ಹೊತ್ಕೊಂಡು.
ಏ ಮನೆ ಬೆಸಿಟು ಚಾಪೆ ಕೊಟ್ಟಿಲ್ವಾ ಅಂದರೆ?
ನಮ್ಮ ಅವ್ವನ್ ತಗ ಇಸ್ಕೊಂಡಿದೀನಿ ಕಣವ ಅವಣಿ ಅಲ್ಲಿ ಅವ್ರ ಕದ ಹಾಕೊಂಡು ಮನೆ ಕಂಡವ್ರೆ.
ಏನಕ್ಕೆ?
ಓ, ಇಲ್ಲಿ ಈಚೆ ಕಡೆಗೆ ಎದ್ ಬರ್ತಾರ ಅವ್ರು ಬಾಡಿಗೆ ಮನೆಯವರು.
ಅಲ್ಲ, ಏನು ಕೀಚೆ ಹಾಕಿದ್ ನಿಮಗೆ?
ನಿಮ್ ಸುಮ್ಮನೆ ಉಣ್ಣಕ್ಕೆ, ನಿಮ್ಮ ಅಮ್ಮ ತಿನ್ಸಕ್ಕೆ, ನಿಮ್ಮ ಅವ್ವ ಬೇಯ್ಸಕ್ಕೆ.
ಯಾಕೆ ಅಂದ್ರೆ ಈ ಥರ
ಇಲ್ಲಿ ಕೆಳಗಡೆ ಬಂದ್ ಎದ್ ಬಂದ್ ಮೆಟ್ಟ ಉಯ್ದ್ ಬಿಡ್ತಾರೆ. ಯಾವಾಗ್ಲೂ ನೋಡ್ಕೊಂಡ್ ಬಂದ್ ಬಾಗ್ಲ ಮನೆ ಕಂಡವ್ರೆ ಅಂತ.
ಅಲ್ಲ, ನೀವು ಏನಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ?
ಆ
ನೀವೇನಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ?
ಅಯ್ಯೋ, ನಮ್ಮ ಫೋನ್ ಇಕ್ಕಲ್ಲ, ಇಲ್ಲಿ ಕೆಳಗಡೆ ಮನೆ ಕಂಡವ್ರೆ.
ನರಸಿಂಹಸ್ವಾಮಿ ಮೇಲೆ ಆಣೆ, ನೀನು ಫೋನ್ ಕಟ್ ಮಾಡಿದ್ರೆ. ಫೋನ್ ಕಟ್ ಮಾಡಬೇಡ. ನಿನಗೆ ಏನಾಯ್ತು ಅಂದರೆ ಈಗ ಹೇಳು. ನನ್ನ ಜೊತೆ ಏನಕ್ಕೆ ಮಾತಾಡೋಕೆ ನನ್ನ ಕಂಡ್ರೆ ಇಷ್ಟ ಇಲ್ವ ನಿನಗೆ?
ಓ ಅಮ್ಮ, ಇಲ್ಲಿ ಕೆಳಗಡೆ ಮನೆಗವ್ರೆ, ಈಚೆ ಕಡೆ ಬಾಗ್ಲ ಮನೆಗಿರೋದ್ ನಾನು.
ಸೊಳ್ಳೆ ಕಡಿತಿಲ್ವ ಅಂದರೆ?
ದೊಡ್ಡ ಕಡಿತಾ ಇಲ್ವಾ ಅಂತ ಅಂದ್ರೆ ಇವ್ನು ಅವ್ನು ಇಲ್ಲಿ ಕದಾಕಿ ಮನೆ ಕಂಡವ್ರೆ. ನಮ್ಮ ಮನೆಗೆ ಅಲ್ಲಿ ಎಲ್ಲ ಜನ ಎದ್ದೇಳ್ತಾರೆ, ಒಳ್ಳೆಯಾಗಿ ಮರ ಕಟ್ಟಿ ಹೊಡೆದ್ಬಿಡ್ತಾರೆ.
ಅಲ್ಲ, ಸೊಳ್ಳೆ ಕಡಿತಿಲ್ವಾ ಅಂದೆ.
ಅದಕ್ಕೆ ಏನ್ ಮಾಡೋಣ ನಾವು? ನಮ್ಮ ಮನೆ ಬರ ನೋಡ್, ನಾಯಿ ಬೇರೆ ಮಗ್ಳಾಗ ಮನೆಗೈತಿ.
ನಾಯಿ ಬೇರೆ ಮಗಳಂದೆ.
ಓ, ಇನ್ನೇನ್ ಮಾಡ್ತೇವೆ? ಅವ್ನ್ ತಾಯಿ ಗೂಡ್ರಕ್ ಬಂದ್ ಇಲ್ಲೇ ಮಗ್ಳಾಗ ಮನೆ ಕಂತ ನಮ್ಮನ್ನ ಎಷ್ಟು ಹೊಡೆದ್ರು ಹೋಗಲ್ಲ.
ಅವ್ ಅವನ್ನೇ ತಪ್ಪು ಮನಿಕೋ ಅಂದರೆ ನಾನು ಅಂತ ತಿಳ್ಕೊಂಡು.
ಓ ನಮ್ಮನ್ನ ಇಲ್ಲೂ ನಿದ್ದೆ ಕೊಡಲ್ವಲ್ಲ ಇವತ್ತು. ತಾಯಿನ
ಅಲ್ಲ, ಆ ನಾಯಿನೇ ನಾನು ತಿಳ್ಕೊಂಡು ಗೂಡ್ರ.
ತಾಯಿನ ತೊಳಸೇವೆ ಅವು ತೊಳಸೆ ಎತ್ಕೊಂಬಿಟ್ಟು ಕಿವೆ ತೊಳಸೆ ಗುಳ ಅದ್ರಾಗ ಮೈಯಾಗೆಲ್ಲ ಕೊಡ್ದಿಕ್ತಾವೆ ತಾಯಿನ.
ನಿನಗೆ ಮೈ ಏನಕ್ಕೆ ಅಂದರೆ ನಿಂಗೆ ಈ ಸ್ಥಿತಿ ಬಂದಿದ್ದು?
ನಮ್ಮ ಹೆಂಗಸ್ರು ಆಚೆ ನುಗ್ಗಿರ್ಕಳ.
ಏನಕ್ಕೆ?
ಓ ನಮ್ಮನ್ನ ಕೆಳಗಡೆ ಮನೆಗೆವ್ರಿ.
ಅಲ್ಲ ರೀ, ಅಲ್ಲ ಚಿನ್ನು, ನಿನ್ಗೇನು ಕೀಚೆಗೆ?
ಉಣ್ಣಾಕೇ ಉಣ್ಣಾಕೇ.
ಯಾಕೆ ಅಂದ್ರೆ ಈ ಥರ ಮಾತಾಡ್ತಿದ್ಯಾ?
ಆಯ್ತು ಆಯ್ತು.
ಆ ಹಲೋ ಹಲೋ.
ಅಲ್ಲ, ನಿಮ್ಗೆ ಏನ್ ಅನ್ನಿಸ್ತೈತೆ ಅಂತ ನಮ್ಗೆ ನೋಡಿ, ನಮ್ಗೆ ನಾವು ಮನೆಗೆ ಗಣ್ಯರು ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥವ್ ನಾನ್ ನೋಡಿ ಅಲೆ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಾಗಿರೋನ್ ಇದ್ದಂಗಿದ್ಯಾ, ಜೈಲಾಗಿರೋನ್ ಇದ್ದಂಗಿದ್ಯಾ ಅಂತ. ಹ್ಮ್ ರೆಡ್ಡಿ ರೆಡ್ಡಿಗಾರು.
ಉಮೇಶ್ ಶೆಟ್ಟಿ,
ಹಾ, ಹಿಂಗೆಲ್ಲ ಹಿಂಗೈತಕ್ಕ ನಮ್ದು.
ಉಮೇಶ್ ಶೆಟ್ಟಿ ರೇಪಿಸ್ಟು.
ಆಮೇಲೆ ಜನಗಳಿಗೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಮ್
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವ್ ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ ನಮ್ಮನ್ನ.
ಹ್ಮ್
ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ನೋಡಿ ಅಂದ್ರೆ ನಾನು ನಾನು ಸೋಮವಾರ ತಪ್ಪುರೆ ಮಂಗಳವಾರ
ಅಷ್ಟೇ ಒಂದ್ ಭಾಳ ಮಾತಾಡ್ತಾರೆ. ಆ
ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತೀನಿ. ಯಾವತ್ತೂ ನಿಮಗೆ ಮಖ ತೋರ್ಸಲ್ಲ.
ಹಾ ಆಯ್ತು, ನೀನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಸ್ಬಿಡ್ತೀವಿ ಅದೆಂತ ದೇವ್ರಿಗೆ. ಯಾವ್ದನ ದೇವ್ರಿಗೆ ಹೋಗ್ತೀವಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ. ಹ್ಮ್
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ. ಹಲೋ, ಹೇಳಪ್ಪ ನರಸಿಂಹರಾಜು.
ದೊಡ್ಡ ದೊಡ್ಡಪ್ಪನ ನಮ್ಮ ದೊಡ್ಡಪ್ಪನ ಆಯ್ತು. ಹಲೋ
ದೊಡ್ಡಪ್ಪ ಥೋ, ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನ್ ಎಷ್ಟೈತೆ?
ಆ
ಜಮೀನ್ ಎಷ್ಟೈತೆ?
ಆರೂವರೆ ಎಕರೆ ಐತೆ.
ಆ ಇದು ಹೊರಗಡೆ ಏನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇಲ್ಲವ್ರ ಅಥವಾ ಸಂಸಾರ ಐತ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ ಆರೂವರೆ ಎಕರೆ ಜಮೀನು ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ.
ಹಾ
ಸ್ವಂತ ಮೂರು ಮನೆ ಅವೆ ನಮಗೂ ಹೊಸದುರ್ಗದಲ್ಲಿ.
ಹಾ
ಆ ನಾವು ಗೌರ್ಮೆಂಟ್ ಅಫ್ಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದು ಸಂಸಾರ ಒಂದು ಮಾಡೋಣ ಅಂತ.
ಹಾ
ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮ್ಗೇನು ಅವಳನ್ನ ಸಾಕೋದೇನು ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ ನಿನ್ನ ಮಾತ್ರ ಹತ್ತಲ್ಲ ಇಪ್ಪತ್ತು ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
ಡಿ ಎನ್ ಎ ಚೆಕ್ ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ, ತಿರ್ಗಾ ನಿನಗೆ ಜೈಲ್ಗೆ ಹಾಕ್ಸಿ ನಿನ್ ಅಂತ ಅಂದ್ರೆ ನಾನು ಪ್ರತಾಪ್ ಗೌಡನೇ ಅಲ್ಲ.
ಹಾ ಹ್ಮ್ ಹಾ
ನಾನು
ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು ಜೈ ನಾನು ಹಾಂ ಹಾಂ
ಗೌಡ್ರೆ ಗೌಡ್ರೆ ನಾನು ನೀವು ಎಂದು ಬರ್ತಿ ಎಂದು ಹೊಡ್ತೀರಾ
ಹಾಂ
ಎಂದು ಹೊಡ್ತೀರಾ?
ಹಾಂ ಹಾಂ
ಹಾ ಹೊಡ್ರಿ. ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ. ಆ ಈ ಟೈಪ್ ಈ ಟೈಪ್ ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಹಾಂ ಹಾಂ
ಖರ್ಚು ಅವತ್ತಿನ ದಿವಸ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡಾಗ್ಲಿ, ನಾ ಚಾರ್ಜ್ ನಾನೇ ಹೋಗೋಣ ಗೌಡ್ರೆ.
ನಿನ್ ಏಯ್ ನಿನ್ ದುಡ್ಡ ಕರ್ಕೊಂಡೋಗಂತ ಹಂಗು ನಮ್ಗೇನಿಲ್ಲ ಕಣಯ್ಯ. ನಮ್ಮ ನಾನು ನಿನ್ನೆ ಕೊಂಡ್ಕಂತೀನಿ, ನಿಮ್ಮ ವಂಶನೇ ಕೊಂಡ್ಕಂತೀನಿ. ಅದು ನಮ್ಗೆ ಹೇಳ್ಬೇಡ ನೀನು.
ಹಾ ಹಾ
ಗೊತ್ತಾಯ್ತಾ? ಬಿಡು, ನೀನು ತಪ್ಪು ಮಾಡಿಲ್ಲ ತಾನೆ. ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀವಿ, ಡಿ ಎನ್ ಎ ಚೆಕ್ ಮಾಡ್ತೀನಿ, ಪೊಲೀಸ್ನವ್ರ ಮನೆ ಬಾಗ್ಲು ಕಳಿಸ್ತೀನಿ.
ಹಾ ಹಾ ಹಾ
ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನನಗೂ ಅಡ್ರೆಸ್ ಎಲ್ಲ ತೋ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನು ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, ಡಿ ಎನ್ ಎ ಚೆಕ್ ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಡಿ ಎನ್ ಎ ಚೆಕ್ ನಿನ್ಗೆ ಹುಟ್ಟೈತಾ ಮಗು, ನಿನ್ಗೆ ಹುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾಂ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಹಾಂ, ಗೊತ್ತಾಗುತ್ತೆ ಬಿಡು. ನಿನಗೆ ಹುಟ್ಟೈತೆ ಅಂತ ಗೊತ್ತಾಯ್ತು ಅಂದರೆ ನಿನ್ನ ಹೆಂಡ್ತಿ ಮನೆ ಕ ನಿಮ್ಮ ಕರ್ಕೊಂಬಂದವಳು ನಿನ್ನ ಮನೆ ಮುಂದಕ್ಕೆ ಬಿಟ್ಟೋಗ್ತೀನಿ.
ಹ್ಮ್
ನಿನ್ನ ದೊಡ್ಡ ಹೆಂಡ್ತಿನ ಚಿಕ್ಕ ಹೆಂಡ್ತಿ ಒಂದೇ ಮನೆಗೆ ಸಂಸಾರ ಮಾಡಿಸು. ಹಾಂ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ.
ಹ್ಮ್
ಕೊನೆಗೆ ನಿನ್ನ ಏನು ಗತಿ ತಗೊಂಬತ್ತೀನಿ ಅಂತ ನೋಡು. ಅವಾಗ ನಾವೇನು, ನಮ್ಮ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟು ಅವಳ ಹತ್ರಕ್ಕೆ ಹೋಗಿ ಕುಡ್ದ್ಬಿಟ್ಟು ಅವಳ ಹತ್ರಕ್ಕೆ ಹೋಗಿ ಮಗ ಹುಡ್ಸಿ ಇವತ್ತು ನನ್ನ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ?
ಇದು ಇದು ನಾವ್ ಎಷ್ಟನೇರು? ಹಾ ಎಷ್ಟ್ಯಾರು ನೀವು?
ನೋಡಿ, ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಾ.
ಆ
ಎಷ್ಟ್ಯಾರು ನೀವು? ಎಲ್ಲ ಎಷ್ಟ್ಯಾರು ನಾನು?
ಮರ್ಯಾದೆ.
ಎಷ್ಟ್ಯಾರು ನಾವು?
ಏಯ್, ಈ ಕಲೆ ತಲಿಡ್ಕ ತಲಿಡ್ಕೊಳೆ ಮಕ್ಳ, ನಿಮ್ಗೆ ಯಾಕ್ರ ಗಂಡ ಹೆಂಡ್ತಿ ಮಕ್ಳು ಲೋಪರ್ ಸುಳೆ ಮಕ್ಳ.
ನೀನು ಕರೆಕ್ಟ್ ಆಗಿ ನಂಗೆಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನು ಈಗ ಬಸ್ ಸಿಕ್ಕಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಎಟ್ಬಿಡ್ತೀನಿ ಚೂರಿ ತಗೊಂಡು.
ಹಾಂ
ಅಮ್ಮನ್ ನಾಡ ನನ್ನಂಗಂತೆ ತಲೆ ಹಿಡ್ಕಂತ ನೀನ್ ತಾಯಿನ ಹಾಕಿ.
ಓ ಬಿಡು. Hello hello hello
hello
ನನಗೆ ಅದು ದೊಣ್ಣೆ ತಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದ್ರೆ ಉಳಿಸ್ರಿ, ನನ್ನ ಉಳಿಸ್ರಿ.
ತಾಯಿನ ಏನು ಕರ್ಮ.
ಹಲೋ ಬಿಡೋ, ನಾನು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತಂದ್ರು ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದ್ರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದ್ಲು ಬತ್ ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ, ನಮ್ಮ ಮದ್ವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದ್ರೆ ಯಾವ ನನ್ನ ಸೂಳೆ ಮಗ ಕರ್ಸು ಅವನು ಅಮ್ಮನ್ನ ಹಾಕ್ಯಾನ ಹೆಂಗೆ ನೀನು ಬಾ ಅಂತ ಇದು ಮಾಡ್ತಾನೆ.
ಹ್ಞೂ ಹಾಂ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದ್ರೆ
ಅಯ್ಯೋ ನಮ್ಮನ್ನ ನನ್ನ ಯಾಕಂದ್ರೆ ಅಂತೀಯ ನಿನ್ ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಹೆದರ್ಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿನ ಹಂಗನ ಸತ್ತೋಗ್ಲಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದ್ರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ, ಯಾವ ನಾನು ಕರ್ಸೆ ಅಮ್ಮನ್, ಯಾವ ನರಸಿಂಹರಾಜ? ಅಯ್ ಅಲ್ಲ
ಅಯ್ಯೋ ತಾಯಿನ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ. ಹ್ಮ್ ಓ ಅವ್ರು
ಅಮ್ಮ ನಮ್ಮ ಅಮ್ಮ ಅಮ್ಮ ಹಲೋ
ಹಲೋ,
ಏಯ್ ಎಲ್ಲ ಇರೋದು ನಿನ್ನ ಲೈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಓಯ್ ಎಲ್ಲ ಇರೋದು ನಿನ್ನ ಲೈ, ನಾ ಕೃಷ್ಣಮೂರ್ತಿ.
ನಿಮ್ಮ ಕೃಷ್ಣಮೂರ್ತಿ ನಾ ಶಾಟ ಇಕ್ಕ ಕಲಾವಿದ್ರು ನಾ ಗುಂಜಿಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಏಯ್ ನಮ್ಮನ್ ಬಾರ ಇವನು ಕಳ್ಸು ಇವತ್ತು ಲೈ.
ಎಲ್ಲಿದ್ಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
ಬಾರ್ಲ ಆಗಲ್ ಗುಂಟೆಗೆ ಬಾರ್ಲ ನಮ್ಮನ್ನ ಹಾಕ್ಯ. ನನ್ನ ಮಗನೇ ದುಡ್ಡು ಮಾಡ್ಕೊಂಡು ನಮ್ಮ ಹತ್ರ ಅವಾಗ ನೂರು ಇನ್ನೂರು ರೂಪಾಯಿ ಅಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ ಐತ್ಯಾ?
ಯಾಕೆ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮ ಹಿಂಸೆನ ನಿಮ್ಮ ಅಪ್ಪನ ಜಮೀನು ಮಾರ್ಕೊ ಜಮೀನು ಮಾರ್ಕೊಟ್ಟಿದ್ಯಾ ದುಡ್ಡು ಮಾಡ್ಕೊಂಡು?
ಯಾವಾಗಲೇ ಅವಾಗ ಕರ್ಕೊಂಬಂದು ಬಿಡ್ತಿದ್ದಲ್ಲ ಲಾರಿ ಒಳಗಾಸಿಂದ, ಅವಾಗ ಟಿಪ್ಸ್ ಕೊಡ್ತಾ ಇರ್ಲಿಲ್ವ ನಿನಗೆ?
ನಿಮ್ಮಮ್ಮ ನೀವು ಕರೆಕ್ಟ್
ಏಯ್ ಕರೆಕ್ಟಾಗೆ ಕರೆಕ್ಟಾಗೆ ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದು ಮಾತಾಡಲ್ಲ ಗಂಡು ನನ್ನ ಮಗನೇ.
ಹುಟ್ಟಿದಲ್ಲ ನೀನು. ನಿನ್ನ ಅಮ್ಮನ್ ನಿಮ್ಮಮ್ಮನ್ನ
ಈ- ಈ ಕ- ಈ ಕ-
ಏನಿಲ್ಲ, ಜೈಲ್ಗೆ ಹೋದ್ರ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ.
ಏಯ್ ನಿನ್ ತಾಯಿನ ಕಳ್ಸ ಇವತ್ತು ಇವಳನ್ನಲ್ಲೇ.
ಯಾಕ ನಿಮ್ಮ ಅಮ್ಮನ್ನ ನಾನು ತಲೆಡ್ಕೊಂಡು ಮಾಡ್ಕೊಂಡಿದ್ದಲ್ಲ ಸುಳ್ಳೆ ಮಗನೇ.
ನಿನ್ ತಲಿಡ್ಕಾನೆ ಕಣಲ್ಲೇ ತಲಿಡ್ಕ.
ನಿಮ್ಮ ಅಮ್ಮನ್ ಏನಿಲ್ಲ, ಈಗ ಬರ ಬಂದ್ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮ ಅಮ್ಮನ್ ನಿನ್ರಿ ಹುಟ್ಟಿತ್ತು ನಿಮ್ಮ ಅಮ್ಮನ್ನ ನಿನ್ ನಿನ್ ಯಾವ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನನ್ ಕಾಪಾಡ್ಕೊಳ್ಳಿ, ನಾನು ಬ್ಯಾಡವ ನಿಮ್ಗೆ?
ಅಯ್ಯ ನಿಮ್ಮ ಅವ್ನ್ ಫೋನ್ ಇತ್ತು ಹೆಂಗೆ ಹೆಂಗ ನಿಮ್ಮ ಅವ್ನ್ ಚಿನ್ನಾಲ್ ಮುಂಡೆ ನೀನು ನಿನ್ ತಾಯಿನ ನನ್ನ ಯಾಕೆ ಇದು ಮಾಡ್ತೀಯ?
ನನ್ನ ಜೀವ ನೀನು, ನನ್ನ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು, ಚೆನ್ನಾಗಿ ಬಾ ಇವತ್ತು, ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದು ಕಳ್ಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದ್ರೆ ಆ ಥರ ಏನಿಲ್ಲ, ಬನ್ನಿ ಅಂದ್ರೆ ಬನ್ನಿ. ನನ್ನ ಜೀ ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೆ.
ಆ ಯಾಕೆ ಅಲ್ಲಿ ಬರ್ದಂಗೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಯಾಕ ನನ್ನ?
ಇಲ್ಲ ಅಂದ್ರೆ ಬನ್ನಿ ಇಬ್ರು, ಯಾಕೆ ನಾವಿಬ್ರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಕರ್ಮ? ಇಲ್ಲಿ ಹಚ್ಚಿ ಜನ ಎಲ್ಲ ಬಂದ್ ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದ್ರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು, ನೀವು ಗಂಡಸಲ್ವಾ ಅಂದ್ರೆ ಬನ್ನಿ.
ನಮ್ ಸಲ್ವಾ ಅಂತ ಬಂದ್ ಅಲ್ಲಿ ನಿಮ್ ಮನೆ ಬಂದ್ ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕ ಎಲ್ಲ ಸೇರಿ ಸೇರಿಕ್ ಸಾಕ.
ಇಲ್ಲ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ರಿ ಒಬ್ರೇನೆ.
ಆಯ್ತು ಆಯ್ತು ಬರ್ತೀನಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಇಲ್ಲ ಇಲ್ಲ ಇವಾಗ ಬರ್ತೀರಾ ಇಲ್ಲ ಅವನಿಗೆ? ಓಯ್ ಬಾರಲ್ಲೇ ಗಂಡು ಎಲ್ಲಿದ್ಯೋ?
ಹಲೋ.
ನಿಮ್ಮ ಅಮ್ಮನ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ.
ಏ
ಅಮ್ಮನ ನೀನ್ ನೀನ್ ಕರೆಕ್ಟ್ ಆಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು.
ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದ ಅಲ್ಲಿ ಯಾರು ಇಲ್ದ ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಓಯ್, ದುಡ್ಡು ಕೊಟ್ಟಿಲ್ವ ನನ್ನ ಅವತ್ಲೈ?
ಅಯ್ಯ ನೀನ್ ದುಡ್ಡು
ದುಡ್ಡು ಇಸ್ಕೊಂಡ್ರಲ್ಲ ಅವತ್ತು ನೂರು ಇನ್ನೂರು ಕಮಿಷನ್ ನನ್ನ ಹತ್ರ ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, ನೂರು ಇನ್ನೂರು ನನ್ ಗುಂಜಿಗಳು ನೂರು ಇನ್ನೂರು. ನಿಮ್ಮ ಅಮ್ಮನ್ ಯಾವ ಊರ್ಲ ನಿಂದು?
ಏಯ್ ನಜರಾಬಾದ್ ಕಂಡು ಬಾರಲೇ,
ನಿಮ್ಮ
ಬತ್ತೇನ ನೀನು?
ತಗೊಂಡೋಗಿ ಇದು ಪೋಸ್ಕ ಕೇಸ್ ಹಾಕ್ಸ್ಬಿಟ್ಟು ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಮೂರ್ ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ.
ಏಯ್ ಮಗನೇ, ಇಲ್ಲಿಗೆ ಬಂದ್ರೆ ಕೈ ಕಾಲು ಮುರಿದಾಕ್ಬಿಡ್ತೀವಿ.
ಪೋಸ್ಕ ಕೇಸ್ ಹಾಕ್ಸ್ಬಿಟ್ಟು ಅದ್ರ ಕೈಲಿ ಹುಡುಗಿ ಕೈಲಿ ಒಂದು ಸೈನ್ ಹಾಕ್ಸ್ಬಿಟ್ಟು ಹಂಗೆ ಯಾರು ಇಲ್ದ ಬಂದು ಹಿಂಗ್ ಇಟ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗ ನಿಂತ್ಕೋಬೇಕು ಸ್ಟೇ ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದಾಗ ಹೋಗ್ತೀಯಾ? ಹಾಂ.
ನಿಮ್ಮಮ್ಮನ್ನ
ಏಯ್ ನಿನ್ನ ಅಮ್ಮನ್ನ ಎಲ್ಲ ತಲೆಡ್ಕ
ಏ ನಿಮ್ಮಮ್ಮ ನೀನು ನೀನು ನನ್ನ ಮಗ ಇದ್ದಂಗೆ ನೀನು.
ಇಜ್ರ ನನ್ನ ಮಗ ಅಂದ್ರೆ ಎಲ್ಲಿದ್ದೀರ ನೀವು? ಬನ್ನಿ ಅಂದ್ರೆ ಅವನ್ ತಾವೇನು ಮಾತಾಡ್ತೀರ? ನನ್
ನಿಮ್ಮ ಫೋನ್ ನೀನು ನಿಮ್ಮಮ್ಮ.
ನೀವು ಬನ್ನಿ ಅಂದ್ರೆ ನಾನು ಕಾಯ್ತಾ.
ನೀವು
ಹಲೋ, ನಮಸ್ತೆ ಸರ್.
ನಮಸ್ಕಾರ. ಯಾರು?
ಸರ್, ನಿಮ್ಮಂಥವ್ರಿಗೆಲ್ಲ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲಾನು ಕೊಡಬೇಕು ಸರ್. ನಿಮ್ಮಂತ ನಿಮ್ಮಂಥವ್ರಿಗೆ ಸರ್ ದೇವರು ನನ್ನ ಆಯಸ್ಸು ನಿಮಗೆ ಕೊಡಲಿ ಸರ್.
ಏನು ಬೇಡ ಸರ್, ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ಬೇಕು.
ಖಂಡಿತ ಸರ್.
ಹ್ಮ್ ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು.
ನಿಮ್ಮ
ಹಂಗೆಲ್ಲ ಅತಿ ಆಸೆ ಗತಿಗೇಡು ಅಂತಾರೆ.
ಅಲ್ಲ ಸರ್, ನಿಮ್ಮಂಥವ್ರ ಜೊತೆ ಮಾತಾಡಿ ನಮ್ಮ ಬಾ ಪುಣ್ಯ ಸರ್, ನಮ್ಮ ಭಾಗ್ಯ ನಿಮ್ಮ ಜೊತೆ ಮಾತಾಡಿದ್ದು.
ಏನೋ ದೇವ್ರ ಕಡೆ ಮಾತ್ ಬಿಡಿ, ನಮ್ದೇನೈತೆ ಸ್ವಾಮಿ.
ಏನ್ ಸರ್ ಗಾಡಿ ಹೊಡೆದ್ರಿ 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 ನೀವು? ಏ ಬಿಡಿ ಸರ್, ತುಂಬಾ ಫಾಸ್ಟಾಗಿ ಹೊಡೆ ಜೀವ ಲೆಕ್ಕಿಸದೆ ಗಾಡಿ ಓಡಿಸಿದಿರಲ್ಲ ಸರ್ ನೀವು.
ಯಾರು ಹೇಳಿ?
ಹಾ
ಯಾ ಯಾರು
ಸರ್, ಈಗ ಇವತ್ತು ನೀವು ಇದರಿಂದ ಶಿವಮೊಗ್ಗದಿಂದ ತುಮಕೂರಿಗೆ ಆಂಬುಲೆನ್ಸ್ ಓಡ್ಸಾರಲ್ವ ನೀವು?
ಓ ಓ ವಿಧಾನಸೌಧ ಸೀಮೆ ಸಾ ಅರ್ಧ ಹೊತ್ತು ಮೂರು ಗಂಟೆನಾಗ ಬೆಳಕರ್ದೈತಿ.
ಹಲೋ ಅಣ್ಣಾರೇ,
ಹ್ಮ್ ಇಲ್ಲ, ನಾವು ಆಂಬುಲೆನ್ಸ್ ಓಡ್ಸಾರಲ್ಲ, ಇದು ಇದನ್ನ ಓಡ್ಸೋದು ನಾವು.
ಏನ್ ಹೇಳಿ?
ಇದನ್ನ ಅಂತದು ರಾಕೆಟ್ ರಾಕೆಟ್ ಮಾತ್ರ ನಾವು ಓಡ್ಸೋದು. ಇದು ಇದ್ರಾಗ ಏಕ ಪಕ್ಕ.
ಅಬ್ಬಾ ಸಾರ್, ಖಂಡಿತ ಹೇಳೋದಲ್ಲ ಸಾರ್, ಆ ಟ್ರಾಫಿಕ್ ಅಲ್ಲಿ ನೀವು ಓಡಿಸಿದ್ರ ಗಾಡಿ ಜಿ ನಿಜವಾಗ್ಲು ಸರ್, ನೀವೇನ ಆಕ್ಸಿಡೆಂಟ್ ಆದ್ರೆ ನೀವೇ ಉಳಿಯಲ್ಲ ಸರ್.
ಹ್ಮ್
ಆ ಫಾಸ್ಟ್ ಆಗಿ ಓಡಿಸಿದ್ದೀರಾ. ನೀವೇನ ಲಾರಿಗೆ ಪರಿ ಗುದ್ದು ನಿಮ್ ತಲೆ ಎಲ್ಲ ಚಿದ್ರ ಚಿದ್ರ ಆಗಿ ಕಳ್ಳು ಪಚ್ಚಿ ಎಲ್ಲ ಈಚೆಗೆ ಬಂದು ನಿಮ್ದು ಆ ಕೈ ಕಾಲೆಲ್ಲ ಮುರಿದೋಗಿ ನಿಮ್ಮ ಹೆಣನ ನಾವು ಕುಯ್ದು ಆ ಮೂಟೆ ಕಟ್ಟಿ ನಮ್ಮನ್ನಾಕೆ ಮೂಟೆ ದಾರ ತಗೊಂಡು ದಬ್ಳ ತಗೊಂಡು ಮೆದ್ಲು ಪದ್ಲು ಎಲ್ಲ ಕುಯ್ದು ಅದು.
ಹ್ಮ್ ಇನ್ನೇನು ಹೇಳಿ ಹೇಳಿ ಹೇಳಿ.
ಅಲ್ಲಣ್ಣ, ಅಷ್ಟು ಫಸ್ಟು ಫಾಸ್ಟಾಗಿ ಗಾಡಿ ಓಡಿಸಿದಿರಲ್ಲ, ನಿಮಗೆ ಒಂಚೂರು ಭಯ ಆಗ್ಲಿಲ್ವಾ ಸರ್ ನಿಮಗೆ?
ಹಾ, ಈಗ ನಿಮ್ಮನ್ನೆಲ್ಲ ಇವಾಗ ಬಸ್ ಸ್ಟ್ಯಾಂಡ್ ಆಗಿ ತಂದ್ಬಿಟ್ಟಿದ್ದೀನಿ ನಾನು. ನಿಮ್ಮನ್ನೆಲ್ಲ ಬಸ್ ಸ್ಟ್ಯಾಂಡ್ ಆಗಿ ಈ ಸಂಸಾರ ಮಾಡ್ಕೊಂಡಿದ್ರಿ ಅಂತ ನಿಮ್ ಮನೆ ಮಠ ಎಲ್ಲ ನಿಮ್ ಮನೆ ಹಾಳು ಮಾಡ್ಬಿಟ್ಟು ನಾನು ಬಂದು ಇಲ್ಲೆಲ್ಲ ಬರ್ಸ್ಕೊಂಡು ನಾನು ಇಲ್ಲಿ ಇದು ವಿಧಾನಸೌಧದಾಗೆ ಹತ್ತು ಫ್ಲೋರ್ ಮನೆ ಕಟ್ಸಿದ್ದೀನಿ. ನಿಮ್ಮ ಮನೆ ಎಲ್ಲ ಹಾಳು ಮಾಡಿ ನಿಮ್ ಮನೆ ಗುಡಿಸ್ಬಿಟ್ಟು ಮನೆ ಬೆಂಕಿ ಇಕ್ಕಿ, ಹಾ ಯಾಕೆ ನಾನು ಕಳ್ಳು ಪಂಚಾಯತಿಗೆ ಬರ್ಬೇಕು, ನಿಮ್ಮ ಅಮ್ಮನ್ ಬೆಂಕಿಸೋದು ಅದೇ ನನಗೇನ ತಲೆಗೆತ್ಬಿಟ್ರೆ. ಹಾ
ಕಾಫಿ ಕೊಡ್ರಿ, ಅಲ್ಲೇ ಆರೂವರೆ ಹಾಲು ಕರಿಬೇಕು. ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ಟು ಮುಚ್ತಕಣ.
ಹಾ ಏನೋ ಬಿಡಿ ಆಯ್ತು. ಅಲ್ಲ ಎಲ್ಲ ಚೆನ್ನಾಗಿತ್ತ ಬಾಡಿ ಅಂತ ಅಂದು.
ಯಾಕಣ್ಣ ಏನಾಗುತ್ತೆ?
ಹತ್ತು ವರ್ಷ
ಹತ್ತು ವರ್ಷ ಇನ್ನೂ ಹತ್ತು ವರ್ಷ ಆಗಿರ್ಲಿಲ್ಲ, ಆಗಿತ್ತು ಅಷ್ಟೇ ಕಣ. ಈ ಫೆಬ್ರವರಿ ಐದನೇ ತಾರೀಕು ಬಂದಿದ್ರೆ ಆಗೋದು ಅಷ್ಟೇ ಕಣ.
ಫೆಬ್ರವರಿ ಯಾವ್ದು ಇವಾಗ ನಡೀತಾ ಇದೆ ಯಾವ್ದು ಹೇಳು?
ಫೆಬ್ರವರಿನೇನಾ?
ಹಾ,
ಹ್ಞೂ, ಇವತ್ತಿಗೆ ಕರೆಕ್ಟಾಗಿ ಹತ್ತು ವರ್ಷ ಆಯ್ತಣ್ಣ.
ಇನ್ನೊಂದು ಹತ್ತು ವರ್ಷ ಮಡಿಕೊಳಕಿಲ್ವಾ ನಿಮ್ಮ ಒಂದು ಇದಕ್ಕೆ? ನನ್ನ ನನ್ಯಾಗಂತೀಯ
ಮತ್ತೀಗ ಏನು ಸತ್ತೋಗಿ ಮುಚ್ಚಿರೋ ತಿರ್ಗಾ ತೆಗಿಯಕ್ಕಾಗುತ್ತ ಅಣ್ಣ ಮತ್ತೀಗ?
ಅಲ್ಲ, ಹತ್ತು ವರ್ಷ ಯಾರನ್ನ ಮಡಿಕಂತಾರ ಅಂತ ಕೇಳಿದ್ ನಾನು.
ಅಲ್ಲಣ್ಣ, ನೆಂಟ್ರುಗಳು ಬರೋದು ಲೇಟ್ ಆಗೋಯ್ತಣ್ಣ. ಬೆಂಗಳೂರಿಂದ ಧಾರವಾಡ ಈ ಕಡೆ ಶಿವಮೊಗ್ಗದಿಂದ ಬರೋದೆಲ್ಲ ಲೇಟ್ ಆಗ್ಬಿಡ್ತು.
ನೀನ್ ಯಾಕೆ ಇದ್ದಿಲ್ಲ ಧಾರವಾಡ?
ಹಾ,
ಅಯ್ಯ, ಇವ್ರದ್ದು ಒಳ್ಳೆ ಮಾತೆ ಇವ್ರು.
ಏಯ್ ತಲೆ ಕೆಡ್ಸಿಗ್ತೇನೆ ನಾವು.
ಏಯ್ ಯಾವ ಸುಮ್ಮಿರಮ್ಮ, ನಾವೇನ ಕಷ್ಟ ಸುಖ ಮಾತಾಡ್ತಾ ಇದ್ದೀವಿ
ಫೋನ್ ಕಟ್ ಮಾಡು, ಫೋನ್ ಕಟ್ ಮಾಡು. ಇಲ್ಲಿ ಒಳ್ಳೆ ಆಸು ತಿನ್ಕೊಂಡು ಬರೀ ಮಾತಾಡ್ತಾನೆ ಇದ್ದೀಯ.
ನೀವು ನೀವ್ ಹೇಳೋ ಮಾತು ಇವ್ರೆ ಧಾರವಾಡ ಅಂದ್ರಲ್ಲ, ಶಿವಮೊಗ್ಗ,
ಅಣ್ಣ. ಹಾ ಹಾ ಹಾ
ಅಲ್ಲಿಂದ ಹತ್ತು ವರ್ಷ ತಗ ನೀವು ಹೇಳಿದ ಡೇಟ್ಗೆ ಇರುವೆ ನಡ್ಕೊಂಬಂದು ಮಣ್ಣು ಮಾಡಿ ಹೋಗೋದು.
ಹಾ, ಹೌದಾ?
ಇರುವೆ ಧಾರವಾಡದಿಂದ ನಡ್ಕೊಂಬಂದು ಮಣ್ಣು ಮಾಡಿ ಹೋಗೋದು ಹತ್ತು ವರ್ಷದ ತಗ.
ಹಾ,
ಇದು ಶಿವಮೊಗ್ಗದಿಂದ ಇರುವೆ ಬಂದು ನೀವು ಇರೋ ಜಾಗ ಬಂದು ಮಣ್ಣು ಮಾಡಿ ಹೋಗೋದು ಇರುವೆ.
ಅಲ್ಲಣ್ಣ, ನಿಮ್ ಅಲ್ಲಣ್ಣ ಮಣ್ ಮಾಡಕ್ ನಿಮ್ಮ ಅಪ್ಪಾರು ಬಂದಿದ್ರು, ನೀವು ಬಂದಿರ್ಲಿಲ್ವಲ್ಲಣ್ಣ, ಅದೇ ಬೇಜಾರು.
ಇಲ್ಲ ನಮಗ ಇವ್ರು ಎಂತ ನನ್ನ ಮಕ್ಳು ಅಂತ ಮಗ
ಹಂಗೆ ಹಚ್ಕೊಂಡ್ ಫೋನ್.
ಅಲ್ಲ, ನಮ್ಮ ಅಪ್ಪ ಬಂದಿತ್ತು ಮಣ್ಣು ಮಾಡಕ್ಕೆ. ಹಾ, ಇನ್ನೊಂದು ರವಟ್ ಬಿಟ್ಟು ನಿಮ್ಮ ಅಪ್ಪನ ಬಂದಿತ್ತು ಅಂತಾರೆ ಮಗ, ನಿಮ್ಮ ಅಪ್ಪನ.
ಹಲೋ ಹಲೋ
ಹಲೋ,
ಅಣ್ಣ, ನಿಮ್ಮಪ್ಪ ಬಂದು ಸಮಾಧಾನ ಮಾಡಿ ಪಾಪ ಹೂವು ಹಾರ ತಂದಿತ್ತು ಹಾಕ್ಬಿಟ್ಟಿ ಹಂಗೆ ಹೋಯ್ತಣ್ಣ.
ಹಾ,
ನಾನು ಹಂಗೂ ಕೇಳ್ದೆ ನರಸಿಂಹರಾಜ ಯಾಕೆ ಬಂದಿಲ್ಲ ಅಂತೆ.
ನಮ್ಮ ಅಪ್ಪ. ಹಾ,
ನಮ್ಮನ್ ಸಾಯನ್ ಸಾಯ್ಲಿ ಅಂತ ಶಾಪ ಆಗ್ತಿದೀಯಾ ಅಣ್ಣ? ನರಸಿಂಹಣ್ಣ ಎಲ್ಲಿದ್ಯಣ್ಣ?
ಓ ಯಾರು
ಅದೇ ನಾನು ರಾತ್ರಿ ಫೋನ್ ಮಾಡಿರ್ಲಿಲ್ವಣ್ಣ?
ಯಾರು?
ಅಣ್ಣ, ಅಕ್ಕಿ ತರಕ್ಕೆ ಕಾಸಿಲ್ಲ ಕಣ್, ಬಾರಣ, ಅದು ಬಂದು ತಾಂಡೋಗಣ ಸೊಪ್ಪು. ನೆನ್ನೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಕೂತಿದ್ದೀವಣ್ಣ.
ಇದ ಮುಟ್ರಿ ಮುಸ್ಕನ.
ಹ್ಞೂ. ಯಾಕಣ್ಣ ಈ ಬಡವ್ರನ್ನ ಹಿಂಗಯ್ಯ ಅನ್ಸ್ಕಂತೀಯಣ್ಣ? ನೆನ್ನೆ ನಾವೆಲ್ಲನ ಹೋಗಿದ್ರೆ ಕೂಲಿ ಆರ್ನೂರು ರೂಪಾಯಿ ಸಿಗೋದಣ್ಣ, ಅದು ಇಲ್ದಂಗೆ ನಾವೇನೋ ಇಲ್ಲೊಂದು ಸಿಗುತ್ತಲ್ಲ ಅಂತೇಳಿ ತಾಂಬಂದು ಇಕ್ಕಿದೀವಣ್ಣ.
ಏ ಇಷ್ಟು ಆತು ನಾವು ಮುಟ್ರಿ ಮುಸ್ಕ ತಾಂತೀವಂತ ಹೊಲ ಮುಟ್ರಿ ಮುಚ್ಚು ತಲೆ ಫೋನ್ ಮಾಡೋದಾಗ ನಿಮ್ಮ ಅಮ್ಮನ್ ರಾತ್ರಿ ಎಲ್ಲ ತಲೆ ಕೆಟ್ಟು ತಲೆ ಮೂರ್ ಮಾತ್ರೆ ನುಂಗಿದ್ದೀನಿ.
ಅಣ್ಣ ನಿಮ್ ಕಾಲ್ ಮುಗಿತಿ ಅಣ್ಣ, ನಾವು ಗಂಡ ಹೆಂಡ್ರು ಗಂಡ ಹೆಂಡ್ರು ಎಲ್ಲನ ಕೆಲ್ಸಕ್ಕೆ ಹೋಗಿದ್ವಿ
ಹ್ಮ್ ನಾವು ತಲೆ.
ನೆನ್ನೆ ಅಣ್ಣ ಕತ್ಲೆ ನಾವೆಲ್ಲನ ಕೆಲ್ಸಕ್ಕೆ ಹೋಗಿದ್ರು ಆರ್ನೂರು ಏಳ್ನೂರು ರೂಪಾಯಿ ದುಡ್ಕೊಂಬರೀವ ಅಣ್ಣ.
ಓ ನಾವು ಇದು
ಅಣ್ಣ ನೀನ್ ಹೇಳ್ದೆ ಅಂತ ಹೇಳಿ ಅವ್ನ ಅಮ್ಮನ ಒಣ್ಣೆ ಹೇಳ್ತು ಅಂತ ಕೃಷ್ಣಣ್ಣಯ್ಯ ಅಂತ ಹೇಳಿ ನಾವು ಹೋಗಿ ಎಲ್ಲ ಕುಯ್ಕೊಂಬಂದಿದ್ದೀವಿ ಅಣ್ಣಯ್ಯ.
ಕೃಷ್ಣನೇ ಅಲ್ಲ ಸ್ವಾಮಿ, ನಾವು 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 ಕೃಷ್ಣನೇ ಅಲ್ಲ.
ಅದೇ ಅಣ್ಣಯ್ಯ ನಮಗ್ ನಮ್ ನಮಗ್.
ಯಾರೇ ಯಾರ್ಯಾರು ನಿಮ್ಮ ಮಗು ಮಾತಾಡಿದಾಗ ಸುಮ್ಮನೆ ನಿಮ್ಮ ಅಮ್ಮ ಮಾತಾಡೋದಾಗ ನೀವು ನಾವು ರಾತ್ರಿ ಎಲ್ಲ ತಲೆ ಹೊರ್ತು ಬಂದು ಕೈಕೊಂಡಿದ್ದೀನಿ.